ಮೊನ್ನೆ ಆದಂಥ ಅನಿರೀಕ್ಷಿತ ಘಟನೆಗೆ ಈ ಸಂದರ್ಭದಲ್ಲಿ ನಾವೆಲ್ಲರೂ ವಿಷಾದವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ, ಸಂತಾಪವನ್ನು ಸೂಚಿಸ್ತಾ ಇದ್ದೇವೆ. ಹದಿನೆಂಟು ವರ್ಷಗಳ ನಂತರ ಏನು ಪಂದ್ಯಾವಳಿಯಲ್ಲಿ ಆರ್ ಸಿ ಬಿನಲ್ಲಿ ಗೆದ್ರು ಅಂಥೇಳಿ ವಿಜಯೋತ್ಸವವನ್ನು ಆಚರಣೆಯನ್ನು ಮಾಡಿದ್ದೇವೆ. ಇದು ಯಾರೂ ಕೂಡ ಉದ್ದೇಶಪೂರ್ವಕವಾಗಿ ಆಗಿರ್ತಕ್ಕಂಥ ಘಟನೆ ಅಲ್ಲ. ಆದರೆ ಬೇಜಾ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ. ಈ ಒಂದು ಪರಿಸ್ಥಿತಿನಲ್ಲಿ ರಾಜಕೀಯ ಕೆಸರಾಟ ಸರಿಯಲ್ಲ ಅಂತೇಳಿ ನಿನ್ನೆ ನಾವ್ಯಾರು ಚರ್ಚೆ ಮಾಡಿರಲಿಲ್ಲ. ಆದರೆ ನಿನ್ನೆ ಆದಂಥ ಬೆಳವಣಿಗೆ ಏನು ವಿಜಯೋತ್ಸವ ಆಗಿದೆ, ರಾತ್ರಿ ನಾಲ್ಕು ಗಂಟೆ ತನಕ ಪೊಲೀಸ್ ಇಲಾಖೆ ಬೆಂಗಳೂರಿನಲ್ಲಿ, ರಾಜ್ಯದ ಅನೇಕ ಕಡೆಗಳಲ್ಲಿ ಅವರವ್ರ ಕರ್ತವ್ಯವನ್ನು ಸಾಧ್ಯವಾದಷ್ಟು ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಯಾರು ಇನ್ನೂ ಕೂಡ ಜೀವನವನ್ನೇ ನೋಡದೇ ಇರ್ತಕ್ಕಂಥ ಒಬ್ಬರು ಮೂವತ್ತೈದು ಮೂವತ್ತಾರು ವರ್ಷದವ್ರು ಬಿಟ್ಟರೆ ಇನ್ಯಾರು ಇಪ್ಪತ್ತೈದು ವರ್ಷ ದಾಟಿಲ್ಲ, ಅಮೂಲ್ಯವಾದಂಥ ಜೀವನವನ್ನು ಕಳ್ಕೊಂಡಿದ್ದಾರೆ. ಅವರ ಕುಟುಂಬಕ್ಕೆ ಏನಾಗಬೇಕು? ಏನೇ ಮಾಡಿದ್ರೂ ಕೂಡ ಹಾನಿಯನ್ನು ತುಂಬಿಕೊಡ್ಲಿಕ್ಕಾಗಲ್ಲ. ಆದರೆ ಅವ್ರಿಗೆ ಯಾರು ಆಧಾರ ಸ್ತಂಭ ಇದ್ದಾರೆ ಅಂಥವ್ರು ಅವ್ರಿಗೆ ನೀವೇನು ಜವಾಬ್ದಾರಿಯನ್ನು ತಗೋಬೇಕು? ಒಂದು ಕಡೆ ಆ ನಿಟ್ಟಿನಲ್ಲಿ ತಾವು ಯೋಚನೆಯನ್ನು ಮಾಡಬೇಕು. ಎರಡನೇದು, ನೀವು ನಿನ್ನೆ ಐದು ಜನ ಪೊಲೀಸ್ನ ಅಧಿಕಾರಿಗಳನ್ನು ಸಸ್ಪೆಂಡ್ ಮಾಡಿ ಆದೇಶ ಹೊರಡಿಸಿದ್ದೀರಲ್ಲ, ನಾನು ನಿಮ್ಮನ್ನು ಈ ಮೂಲಕ ಕೇಳ್ತೇನೆ, ಇದು ನಿಮ್ಮ ಮನಸ್ಸಾಕ್ಷಿಗೆ ಒಪ್ಪುತ್ತಾ? ನಿರ್ದಾಕ್ಷಿಣ್ಯವಾಗಿ ಕ್ರಮವನ್ನು ತೆಗೆದುಕೊಳ್ತೇವೆ ಅಂಥೇಳಿ ರಾಜ್ಯದ ಜನತೆಯನ್ನು ಕಣ್ಣೊರೆಸ್ಲಿಕ್ಕೋಸ್ಕರ ನೀವು ರಾತ್ರಿ ನಾಲ್ಕು ಗಂಟೆ ತನಕ ಕೆಲಸ ಮಾಡಿದಂಥ ಪೊಲೀಸ್ ಇಲಾಖೆ ಮೇಲೆ ನೀವು ಕ್ರಮ ತೆಗೆದುಕೊಳ್ಳೋದಾದರೆ, ಮೊದಲು ನಿಮ್ಮ ಇಂಟೆಲಿಜೆನ್ಸ್ I G ಏನು ಮಾಡ್ತಿದ್ರು? ನಾನು ಅವ್ರನ್ನ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ, ಅವ್ರು ನಿಮ್ಗೆ ರಿಪೋರ್ಟ್ ಕೊಡಲಿಲ್ವಾ? ಆಯಿತು. ನಿಮ್ಮ ಗೃಹ ಇಲಾಖೆ ಕಾರ್ಯದರ್ಶಿ ಏನು ಮಾಡ್ತಿದ್ರು? ನಿಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ ಕೊಟ್ಟ ಮೇಲೂ ನೀವು ಎರಡು ಕಡೆ ಕಾರ್ಯಕ್ರಮ ಅನುವು ಮಾಡಿಕೊಡೋಕ್ಕೆ ಅವಕಾಶ ಕೊಟ್ರಲ್ಲ, ನಿಮ್ಮ ಚೀಫ್ ಸೆಕ್ರೆಟರಿ ಏನು ಮಾಡ್ತಿದ್ರು? ಲ್ಯಾಂಡ್ ಆರ್ಡರ್ ಕಸ್ಟೋಡಿಯನ್ ಯಾರು ರಾಜ್ಯದಲ್ಲಿ? ತಾವು. ಇವತ್ತು R C B, D N A, K S C A ಅವರ ಬಂಧನಕ್ಕೆ ಆದೇಶ ಮಾಡಿದ್ದೀರಲ್ಲ, ಈ ಬಂಧನಕ್ಕೆ ಈಗ ಆದೇಶ ಮಾಡುವಂಥವ್ರು ಬರೀ ಗೆದ್ದಂಥ ಕೆಲವೇ ಗಂಟೆಗಳಲ್ಲಿ ವಿಧಾನಸೌಧದ ಮುಂದೆ ವಿಜಯೋತ್ಸವ ಆಚರಣೆ ಮಾಡಿ ಸಂಭ್ರಮಣ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡ್ರಲ್ಲ, ಇದಕ್ಕೆ ಪೂರ್ವಭಾವಿ ಸಭೆ ಆಯ್ತಾ? ಚೀಫ್ ಸೆಕ್ ಸೆಕ್ರೆಟರಿ ಮಟ್ಟದಲ್ಲಿ ಸಚಿವರು, ಮುಖ್ಯಮಂತ್ರಿಗಳು ಸಭೆ ಮಾಡಿದ್ರ? ಆಡಳಿತ ವೈಫಲ್ಯ ಎದ್ದು ಕಾಣ್ತಾ ಇದೆ. ದುರ್ದೈವ ಸರ್ಕಾರದ ಕಾರ್ಯಕ್ರಮದಲ್ಲಿ ನಿಮ್ಮ ಕುಟುಂಬಸ್ಥರಿಗೆ ಏನ್ ಕೆಲಸ? ಆ ರೀತಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳೋದಾದ್ರೆ ಮೊದಲು ನಿಮ್ಮ ಚೀಫ್ ಸೆಕ್ರೆಟರಿ ಮೇಲೆ ಕ್ರಮ ತಗೊಳ್ಳಿ. ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ, ಗವರ್ನರ್ನ ವಾಪಸ್ ಕರ್ಸ್ಕೊಳ್ಳಿ, ಅವರು ಭಾಗಿಯಾಗಿದ್ದಾರೆ ಈ ಕಾರ್ಯಕ್ರಮದಲ್ಲಿ. ಇಂಟೆಲಿಜೆನ್ಸ್ ಹೆಡ್ ಯಾರು? ಮಾನ್ಯ ಮುಖ್ಯಮಂತ್ರಿಗಳು. ಡಿ ಪಿ ಆರ್ ಹೆಡ್ ಯಾರು? ಚೀಫ್ ಸೆಕ್ರೆಟರಿ. ಮತ್ತೆ ಅದಕ್ಕೂ ಸಿ ಎಂ ಎ. ನಿಮ್ಮಲ್ಲಿ ಲೋಪ ಇಟ್ಕೊಂಡು ಹಗಲು ರಾತ್ರಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡುವಂತ ಪೊಲೀಸ್ ಇಲಾಖೆ ಮೇಲೆ ಯಾಕೆ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ತೋರಿಸ್ತಾ ಇದ್ದೀರಾ? ಗೊತ್ತಿರ್ಲಿಲ್ವಾ ನಿಮ್ಗೆ ಎರಡ್ ಸಾವಿರ ಜನ ಸೇರ್ತಾರೆ ಅಂತೇಳಿ? ಅವರನ್ನ ವಿಧಾನಸೌಧ ಮುಂದೆ ಕರೀದೇ ಇದ್ರೆ ಅವ್ರ ಯಾಕೆ ಸನ್ಮಾನ ಇಟ್ಕೋತಿದ್ರು? ಅಲ್ಲೇ ಕಾರ್ಯಕ್ರಮ ಫಿಕ್ಸ್ ಆಯ್ತಿತ್ತು. ಹಾಗಂತ ಆಗಿರೋ ಘಟನೆಗೆ ಎಲ್ಲರೂ ಕಾರಣರಾಗಿದ್ದೀವಿ. ಪಾಪ ಅವ್ರನ್ನ ಯಾಕೆ ಬಲಿಪಶು ಮಾಡ್ತೀವಿ? ಆಮೇಲೆ ನಾವು ಮಾಡಿದಂಥ ಸರ್ಕಾರಿ ಕಾರ್ಯಕ್ರಮದಲ್ಲಿ ಯಾವುದೇ ದುರ್ಘಟನೆ ಆಗಿಲ್ಲ, ಸ್ಟೇಡಿಯಂ ಅಲ್ಲಿ ಆಗಿದೆ. ಸ್ಟೇಡಿಯಂ ಹೊರ ರಾಜ್ಯದಲ್ಲಿದೆಯಾ, ಹೊರ ದೇಶದಲ್ಲಿದೆಯಾ? ನಿಮ್ಮ ಸಚಿವರು ಹೋಗಿಲ್ವಾ? ಯಾಕೆ ನೀವು ಪೊಲೀಸ್ ಇಲಾಖೆಯವ್ರನ್ನ ಸಸ್ಪೆಂಡ್ ಮಾಡದೇ ಆಗಿದ್ರೆ, ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ತೆಗೆದುಕೊಳ್ಳೇಬೇಕು ಅನ್ನೋದಾದ್ರೆ ಮೊದಲು ನಿಮ್ಮ ಚೀಫ್ ಸೆಕ್ರೆಟರಿ ಮೇಲೆ ಕ್ರಮ ತಗೋಬೇಕು. ಯಾರ್ಯಾರು ಡಯಾಸ್ ಮೇಲೆ ಇದ್ದೀರಿ ಅವರೆಲ್ಲರೂ ಕಾರಣರು. ದಯವಿಟ್ಟು ಅಮಾನತು ಆದೇಶನ ವಾಪಸ್ ತಗೊಳ್ಳಿ. ನಾವು ಪಾಪ ದಯಾನಂದ್ ಮೈಸೂರಲ್ಲೇ ಪೊಲೀಸ್ ಕಮಿಷನರ್ ಕೆಲಸ ಮಾಡಿದವರು, ಅವ್ರು ಇನ್ನೊಬ್ರು ಡಿ ಸಿ ಪಿ ಶೇಖರ್, ನಾವ್ ಅವರೆಲ್ಲರನ್ನೂ ನೋಡಿದೀವಿ ಹತ್ರದಿಂದ. ಅವ್ರೇನ್ ಪಾಪ ಮಾಡವ್ರೆ? ನಿಮ್ಮ ನಾಲ್ಕು ಗಂಟೆ ತನಕ ರಕ್ಷಣೆ ಮಾಡಿದ್ದೆ ತಪ್ಪ? ಹಾಗಿದ್ರೆ ನೀವು ಕ್ರಮನೇ ತಗೊಳ್ಳೋದಾದ್ರೆ ನಿಮ್ಮ ಇಂಟೆಲಿಜೆನ್ಸ್ I G ಅವರ ಶ್ರೀಮತಿಯವರು ಕಾಂಗ್ರೆಸ್ ಡಿಪ್ಯೂಟೆಡ್ ಎಮ್ ಎಲ್ ಎ ಅವರು ಅಂತ ಬಿಟ್ಟಿದ್ದೀರಾ? ಹಾ, ಅವರು ರಿಪೋರ್ಟ್ ಕೊಡದೇ ಇದ್ರೆ ಅವ್ರ ತಪ್ಪು, ಅವ್ರ ಮೇಲೆ ತಗೊಳ್ಳಿ. ಅವ್ರು ರಿಪೋರ್ಟ್ ಕೊಟ್ಟುವೆ ಕಾರ್ಯಕ್ರಮ ಮಾಡಿ ಮಾಡಿದ್ರೆ ನಿಮ್ ಚೀಫ್ ಸೆಕ್ರೆಟರಿ ಮತ್ತೆ ನಿಮ್ ಗೃಹ ಇಲಾಖೆ ಸೆಕ್ರೆಟರಿ ಮತ್ತೆ ನೀವು ಮುಖ್ಯಮಂತ್ರಿಗಳು ನೀವೇ ಕಾರಣ. ಯಾಕೆ ಹನ್ನೊಂದು ಜನ ಪಾಪ ಅಮೂಲ್ಯ ಜೀವಗಳು ಕಳ್ಕೊಂಡಿದ್ದೀವಿ. ದಯಮಾಡಿ ಮತ್ತೆ ಪರಾಮರ್ಶೆ ಮಾಡಿ ಆದೇಶನ ರದ್ದು ಮಾಡಿ. ಆ ಕುಟುಂಬಗಳಿಗೆ ಏನಾಗಬೇಕು ಮಾಡಿ. ನಾನೇನು ಉಳ್ಕೆಯವ್ರಿಗೆ ಕ್ರಮ ತಗೊಳ್ಳಿ ಅಂತ ಹೇಳಲ್ಲ, ಯಾಕೆ ನಿಮ್ಮ ಕೈಲಿ ಆಗಲ್ಲ. ಇವತ್ತಿನ ಭ್ರಷ್ಟಾಚಾರದ ವ್ಯವಸ್ಥೆನಲ್ಲಿ ಎಷ್ಟು ಜನ ಕೆಲವು I A S ಅಧಿಕಾರಿಗಳು ಬೇರೆಯವ್ರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನನಗೆ ಗೊತ್ತಿದೆ. ನಾನು ಮೂವತ್ತೈದು ವರ್ಷ ರಾಜಕಾರಣದಲ್ಲಿ ಇದ್ದವನು. ಬೇರೆ ಯಾರಾದರೂ ನ್ಯಾಯಾಲಯಕ್ಕೆ ಹೋಗಿ ನಿಮ್ಮನ್ನ, ನಿಮ್ಮ ಚೀಫ್ ಸೆಕ್ರೆಟರಿನ ಪಾರ್ಟಿ ಮಾಡೋಕ್ಕೆ ಮುಂಚೆ ಮೊದಲು ನಾವೇ ನೀವು ಕಾರಣ ಅಂತ ಹೇಳ್ತಾ ಇಲ್ಲ, ಆದರೆ ಮುಂಜಾಗ್ರತೆ ಬೇಕಿತ್ತು. ಬಾಂಬೆಲಿ ಐದು ಲಕ್ಷ ಜನ ಮಾಡಿದ್ರು, ಹೀಗೆ ಆಯ್ತಾ? ಅರವತ್ತಿಂದ ಎಪ್ಪತ್ತು ಕೋಟಿ ಕಾರ್ಯಕ್ರಮ ಆಯಿತು, ಹೀಗೆ ಆಯ್ತಾ? ಎಲ್ರಿಗೂ ಅರ್ಥ ಆಗ್ಬೇಕಿತ್ತು. ಜನ ಖುಷಿಲಿದ್ದಾರೆ, ಒಂದು ವಾರ ಬಿಡೋಣ, ಅಧಿಕಾರಿಗಳು ಪೂರ್ವ ಸಿದ್ಧತೆ ಮಾಡ್ಕೊಳ್ಳಿ, ಸಭೆಗಳು ಮಾಡೋಣ, ಆಮೇಲೆ ಕರೆಸಿ ಕಾರ್ಯಕ್ರಮ ಮಾಡೋಣ. ಅದರಿಂದ ಇದರಲ್ಲಿ ಬಹಳಷ್ಟು ಜನರ ಪಾತ್ರ ಇದೆ, ಅಂದರೆ ನಿರ್ಲಕ್ಷ್ಯ ಇದೆ, ಬೇಜವಾಬ್ದಾರಿತನ ಇದೆ. ಅದೇ ಯಾರು ಉದ್ದೇಶಪೂರ್ವಕ ಮಾಡಿಲ್ಲ, ಸಂದರ್ಭ ಆಗಿದೆ, ಆಗಬಾರ್ದಿತ್ತು. ಅದಕ್ಕೆ ಪಾಪ ಅವ್ರನ್ನ ಯಾಕೆ ಬಲಿಪಶು ಮಾಡ್ತಾರೆ? ನಾವು ಇವ್ರು ಮೂರು ಜನ ಆಯಿತು ಬಂಧಿಸಿ ಅಂತ ಹೇಳಿದಿರಿ, ಎಫ್ ಐ ಆರ್ ಮಾಡಿದ್ದೀರಿ ಅಂತ ಹೇಳಿದಿರಿ. ನೀವು ಕಾರ್ಯಕ್ರಮ ಮಾಡಿದ್ರಲ್ಲ, ಇದಕ್ಕೆ ಯಾರು ಜವಾಬ್ದಾರಿ? ಹಾಗೆ ಹೇಳಿಲ್ವಾ ನಿಮ್ಮ ಡಿ ಪಿ ಆರ್ ಹೆಡ್?
ಬೇಡ ಸರ್, ಕಷ್ಟ ಆಗುತ್ತೆ ನಿಯಂತ್ರಣ ಮಾಡೋದು, ಅಥವಾ ಅವ್ರ ಮಾತು ಮೀರು ಮಾಡಿದ್ರ? ಆಮೇಲೆ ನೀವು ಇಷ್ಟು ನಿರ್ದಾಕ್ಷಿಣ್ಯವಾಗಿ ಕ್ರಮ ತಗೊಳ್ಳೋರು ನಿನ್ನೆ ಮೊನ್ನೆ ಎಫ್ ಐ ಆರ್ ಮಾಡಿದ್ರಲ್ಲ, ಅದರಲ್ಲಿ ಯು ಡಿ ಆರ್ ಯಾಕೆ ಮಾಡಿದ್ರಿ? ಕೇಸ್ ರಿಜಿಸ್ಟ್ರು ಮಾಡಬೇಕಿತ್ತು, ತ್ರೀ not six ಮಾಡಬೇಕಿತ್ತು, ಯಾಕೆ ಮಾಡಲಿಲ್ಲ? ಅದರಿಂದ ನಿಮ್ಮಲ್ಲಿ ಈಗಲೂ ಮನವಿ ಮಾಡೋದು, ಒಂದು ಇಲಾಖೆನ ಜವಾಬ್ದಾರಿ ಮಾಡಬೇಡಿ. ಇದರಲ್ಲಿ ಕಾರ್ಯಾಂಗ, ಶಾಸಕಾಂಗ, ಕಾನ್ಸ್ಟಿಟ್ಯೂಷನಲ್ ಹೆಡ್ ಗವರ್ನರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ, ಅವರು ರಿಪೋರ್ಟ್ ತಗೋಬೇಕಿತ್ತು. ಅದರಿಂದ ನೀವು ತನಿಖೆನೇ ಮಾಡಬೇಕು ಅಂದರೆ ಪಾರದರ್ಶಕವಾಗಿ ಕರ್ನಾಟಕ ರಾಜ್ಯದಲ್ಲಿರುವಂಥ ಯಾವ ಸಂಸ್ಥೆನೂ ಆಗಲ್ಲ. ಇದರಲ್ಲಿ ಸಚಿವರುಗಳ ಪಾಲಿದೆ, ಮುಖ್ಯಮಂತ್ರಿಯವ್ರ ಪಾಲಿದೆ, ಚೀಫ್ ಸೆಕ್ರೆಟರಿಯವ್ರ ಪಾಲಿದೆ, ಗವರ್ನರ್ ಪಾಲಿದೆ. ಅಂದರೆ ಯಾರೂ ಉದ್ದೇಶಪೂರ್ವಕ ಮಾಡಿಲ್ಲ, ಮುಂಜಾಗ್ರತೆ ಮುಂಜಾಗ್ರತಾ ಕ್ರಮ ತಗೊಳ್ಳಿಲ್ಲ, ಬೇಜವಾಬ್ದಾರಿತನದಿಂದ ಸಾವಿರಾರು ಜನ ಸೇರ್ತಾರೆ ಇಷ್ಟೊಂದು ಸಂಖ್ಯೆಯಲ್ಲಿ ಗೊತ್ತಿರಲಿಲ್ಲ. ಆದರೆ ಒಂದು ಇಲಾಖೆನ ಅದು ಕೆಲವು ಆಫೀಸರ್ಸ್ ಹೇಳಿದಾರೆ ಮೊನ್ನೆ, ಇವತ್ತು ಯಾರೋ ನಿನ್ನೆ ನಿಮ್ಮ ಮಂತ್ರಿಗಳು ಇಂಟೆಲಿಜೆನ್ಸ್ ಲ್ಯಾಪ್ಸಸ್ ಅಂತ. ಹಂಗಾರೆ ಇಂಟೆಲಿಜೆನ್ಸ್ I G ಏನು ಮಾಡ್ತಿದ್ರು? ಇಷ್ಟು ಹೇಳಿ ನಮಗೂ ಸೀನಿಯರ್ ಆಫೀಸರ್ಸ್ ಒಳ್ಳೆ ಕೆಲಸಗಳು ಮಾಡಿದ್ದಾರೆ.